ಇಂದು ವರದೇನಹಳ್ಳಿ ಗ್ರಾಮದಲ್ಲಿ ನಡೆದ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕೋಲಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ.
ನೇಮಲ್ಲಿ ಒಂದು ವರ್ಷದಲ್ಲಿ
ಈ ಕಾರ್ಯಕ್ರಮವನ್ನ ಮಾನ್ಯ ಶ್ರೀ ನಂಜುಂಡಯ್ಯರವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾನ್ಯ ಶ್ರೀ ಡಿವಿ ಹರೀಶ್ ರವರು, ನಿರ್ದೇಶಕರು, ಕೋಲಾರ ಹಾಲು ಒಕ್ಕೂಟ ಈಶಾನ್ಯ ಕ್ಷೇತ್ರ, ಹಾಗೂ ಆರ್ ಮಹೇಶ್ ರವರು, ಉಪ ವ್ಯವಸ್ಥಾಪಕರು, ಹಾಗೂ ಶ್ರೀಮತಿ ಮಂಜುಳಾ ವಿಸ್ತರಣಾಧಿಕಾರಿಗಳು, ಹಾಗೂ ಮಾನ್ಯ ಶ್ರೀ ನಾಗಪ್ಪ ಎಸ್ ವಿಸ್ತರಣಾಧಿಕಾರಿಗಳು, ಹಾಗೂ ಗ್ರಾಮದ ಕಾರ್ಯಕಾರಿ ಮಂಡಳಿ ಸದಸ್ಯರು ನಂಜುಂಡಯ್ಯ, ವೆಂಕಟೇಶಪ್ಪ, ಶ್ರೀನಿವಾಸ್, ನಂಜುಂಡಪ್ಪ, ಶಶಿಕುಮಾರ್, ಈಶ್ವರಪ್ಪ, ನಾಗರಾಜ್, ಮೋಹನ್, ವೆಂಕಟರಾಮಪ್ಪ, ಶ್ರೀಮತಿ ಅಂಬಿಕಾ, ಶ್ರೀಮತಿ ಪ್ರೇಮ ಆಗಮಿಸಿದ್ರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರು ನಾಗೇಶ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನ ಕುರಿತು ಮಾತನಾಡಿದ ನಾಗಪ್ಪ ಎಸ್ ರವರು, ಎಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಹಾಲು ಶೇಖರಣೆಯಾಗಿತ್ತು, ಎಷ್ಟು ಹಣ ಬಂತು, ಎಷ್ಟು ಖರ್ಚಾಗಿರುವ ಬಗ್ಗೆ ಎಲ್ಲ ಮಾಹಿತಿ ನೀಡಿದ್ರು. ಅಧ್ಯಕ್ಷರಾದ ನಂಜುಂಡಯ್ಯರವರು ಮಾತನಾಡಿ, ಗ್ರಾಮದಲ್ಲಿ ಸ್ವಂತ ಡೈರಿಯನ್ನ ಕಟ್ಟಡ ನಿರ್ಮಾಣ ಮಾಡುವುದರ ಬಗ್ಗೆ ಮಾತನಾಡಿದ್ರು ಹಾಗೂ ಆಗಮಿಸಿದ ಎಲ್ಲ ಕಾರ್ಯಕಾರಿ ಮಂಡಳಿ ಸದಸ್ಯರಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕರಿಗೆ, ಹಾಲು ಪರೀಕ್ಷಕರಿಗೆ ವಂದನೆಗಳನ್ನು ತಿಳಿಸಿದ್ರು ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗ್ರಾಮದ ಸದಸ್ಯರಿಗೆ ವಂದನೆಗಳನ್ನು ತಿಳಿಸಿದ್ರು.
ಉಳಿದಿರ್ತಕ್ಕಂಥದ್ದು ಇದು ಹಾಲು ವ್ಯವಹಾರದಿಂದ ಬಂದಿರತಕ್ಕಂಥ ಲಾಭ. ಇದನ್ನು ಹೊರತುಪಡಿಸಿ ನಮಗೆ ಇತರೆ ಆದಾಯನೂ ಸಹ ಬರುತ್ತೆ. ಇತರೆ ಆದಾಯದಲ್ಲಿ ಯಾವುದಪ್ಪ ಅಂತಂದ್ರೆ, ನಾವೇನು ಬ್ಯಾಂಕ್ನಲ್ಲಿ ಹಣಕಾಸು ವ್ಯವಹಾರ ಮಾಡಿರ್ತೀವಿ, ಅದರಿಂದ ಬ್ಯಾಂಕ್ನವ್ರು ನಮಗೆ ಬಡ್ಡಿ ಕೊಟ್ಟಿರ್ತಾರೆ. ಆ ಬ್ಯಾಂಕಿಂದ ಬಡ್ಡಿ ಬಂದಿರತಕ್ಕಂಥದ್ದು ಎಂಟು ಸಾವಿರದ ಆರುನೂರ ಒಂಬತ್ತು ರೂಪಾಯಿ ಬಡ್ಡಿ ರೂಪದಲ್ಲಿ ಬಂದಿದೆ. ನಾನು ತಮಗೆಲ್ಲ ತಿಳಿಸ್ದಂಗೆ ಏನು ಖರ್ಚು ವೆಚ್ಚಗಳಾಗಿದೆ ಅಂದರೆ, ಆಡಳಿತ ಮಂಡಳಿ ಅಂದರೆ ನಮ್ಮ ಸಂಘ ಸುಸೂತ್ರವಾಗಿ ನಡಬೇಕಾದ್ರೆ ನಾವೊಂದು ಸಿಬ್ಬಂದಿ ನೇಮಕ ಮಾಡಿ ಸಿಬ್ಬಂದಿಗೆ ವೇತನ ಕೊಟ್ಟಿರ್ತೀವಿ. ಸಿಬ್ಬಂದಿ ವೇತನ ಒಂದು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಪ್ರಯಾಣದ ಭತ್ಯೆ ಆರು ಸಾವಿರದ ಇನ್ನೂರು, ಪ್ರಿಂಟಿಂಗ್ ಮತ್ತು ಸ್ಟೇಷನರಿಗೆ ಇಪ್ಪತ್ತೊಂದು ಸಾವಿರದ ಆರುನೂರ ಮೂವತ್ತೊಂಬತ್ತು, ಸಭೆ ಹಾಗೂ ಮಹಾಸಭೆ ವೆಚ್ಚ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೈದು, ಬ್ಯಾಂಕ್ ವೆಚ್ಚ ಎಪ್ಪತ್ತ್ಮೂರು ರೂಪಾಯಿ, ಡಿ ಸಿ ಎಸ್ ಬುಕ್ಸ್ ಮತ್ತು ಮೆಟೀರಿಯಲ್ಸ್ ಏಳ್ನೂರ ತೊಂಬತ್ತೆರಡು, ಕಟ್ಟಡ ಬಾಡಿಗೆ ಹದಿನೆಂಟು ಸಾವಿರ, ರೂಟ್ರು ಸಿಮ್ ಹಾಕ್ಸಿರ್ತಕ್ಕಂಥದ್ದು ಮೂರು ಸಾವಿರದ ಇನ್ನೂರ ಮೂವತ್ತು, ಚುನಾವಣೆ ವೆಚ್ಚ ನಲವತ್ತೆರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಪ್ರಿಂಟರ್ ಪ್ರಿಂಟರ್ ರೋಲು ಐದು ಸಾವಿರದ ಏಳ್ನೂರು, ಕಂಪ್ಯೂಟರ್ ಬೋರ್ಡ್ ಮಾಡಿಸಿರೋದು ಎಂಟು ಸಾವಿರದ ಐನೂರು, ಕಂಪ್ಯೂಟರ್ ರಿಪೇರಿಗೆ ಒಂದು ನಾನ್ನೂರೈವತ್ತು, ಏಮ್ಸು ಸರ್ವಿಸ್ ಚಾರ್ಜ್ ಸಾವಿರದ ಮುನ್ನೂರ ಎಂಬತ್ತೇಳು, ಹಾಲಿನ ಬಿಲ್ಲು ಟಿ ಡಿ ಎಸ್ ಬಂದು ಒಂದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ, ವ್ಯಾಕ್ಸಿನ್ಗೆ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ಏಳ್ನೂರ ಮೂವತ್ತೇಳು ರೂಪಾಯಿ ಎಂಬತ್ತು ಪೈಸೆ, ಮತ್ತು ಪೂಜೆ ಮಾಡಿರ್ತಕ್ಕಂಥದ್ದು ಮೂರು ಸಾವಿರ. ಹೋದ ಸಾರಿ ವಿಶೇಷವಾಗಿ ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನ ತಗೊಂಡು ಉತ್ಪಾದಕಕ್ಕೆಲ್ಲ ಕ್ಯಾನ್ಗಳು ವಿತರಣೆ ಮಾಡಿರ್ತಕ್ಕಂಥವ್ರು ಇಪ್ಪತ್ತೈದು ಸಾವಿರ ರೂಪಾಯಿ, ತೂಕದ ಯಂತ್ರ ನವೀಕರಣಕ್ಕೆ ಮೂರು ಸಾವಿರ ಖರ್ಚು, ಒಟ್ಟು ಎರಡು ಲಕ್ಷ ಎಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಅಷ್ಟು ಖರ್ಚು ಮಾಡಿ ಉಳಿಕೆ ಆಗಿರ್ತಕ್ಕಂಥ ಹಣ ಎರಡು ಲಕ್ಷ ತೊಂಬತ್ಮೂರು ಸಾವಿರದ ನಲವತ್ತೆರಡು ರೂಪಾಯಿ ಹನ್ನೆರಡು ಪೈಸೆಯಷ್ಟು ನಿವ್ವಳ ಲಾಭ ಉಳಿಕೆ ಆಗಿದೆ. ಈ ನಿವ್ವಳ ಲಾಭ ಉಳಿಕೆ ಆಗಿರ್ತಕ್ಕಂಥದ್ದು ನಮ್ದೇನು ಸಹಕಾರ ಸಂಘಗಳ ಸಹಾಯಕ ಕಾಯ್ದೆ ಪ್ರಕಾರ ಇಲಾಖೆಯವರು ಈ ಒಂದು ಉಳಿಕೆ ಆಗಿರ್ತಕ್ಕಂಥ ಹಣವನ್ನ ವಿವಿಧ ನೀತಿಗಳಲ್ಲಿ ಹಂಚಿಕೆ ಮಾಡಬೇಕು ಅಂತ ನಮ್ಗೊಂದು ಆದೇಶ ಕೊಟ್ಟಿರ್ತಾರೆ. ಆ ಆದೇಶವನ್ನ ಪಾಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆದೇಶದ ಪ್ರಕಾರ ನಾವು ಉಳಿದಿರ್ತಕ್ಕಂಥ ಹಣವನ್ನ ಆಪತ್ತ ನಿಧಿಗೆ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತೀವಿ, ಎಪ್ಪತ್ಮೂರು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಐವತ್ಮೂರು ಪೈಸೆ. ಸಹಕಾರ ಶಿಕ್ಷಣ ನಿಧಿಗೆ ಎರಡು ಪರ್ಸೆಂಟ್ ಹೋಗುತ್ತೆ, ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ. ಷೇರು ಡಿವಿಡೆಂಡ್ ಷೇರು ಮೊತ್ತದ ಮೇಲೆ ಹತ್ತು ಪರ್ಸೆಂಟು, ಸಾವಿರದ ನಾನ್ನೂರು. ಇದೆಲ್ಲ ನಾವು ಕೊಡ್ತಕ್ಕಂಥದ್ದು ಬರೀ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ಅಷ್ಟೇ. ಆದರೆ ಉತ್ಪಾದಕ ಕೊಡ್ತಕ್ಕಂಥದ್ದೇ ಅತಿ ಹೆಚ್ಚು, ಸಿಂಹಪಾಲು ಜಾಸ್ತಿ ಕೊಡ್ತೀವಿ. ಉತ್ಪಾದಕರ ಬೋನಸ್ ಬಂದು ಅರವತ್ತ ಐದು ಪರ್ಸೆಂಟ್ ಪ್ರಕಾರ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ತೊಂಬತ್ತು ರೂಪಾಯಿ ಎಂಬತ್ತೇಳು ಪೈಸೆ ಅಷ್ಟು ಈ ವರ್ಷ ನಿಮಗೆ ಬೋನಸ್ ರೂಪದಲ್ಲಿ ಸಿಗ್ತಾ ಇದೆ. ಅಂದ್ರೆ ಉತ್ಪಾದಕರು ಯಾರು ನೂರು ರೂಪಾಯಿ ಬಟವಾಡೆ ತಗೊಂಡಿದ್ದೀರಿ ಅವರಿಗೆ ಎರಡು ರೂಪಾಯಿ ನಲವತ್ನಾಲ್ಕು ಪೈಸೆಯಷ್ಟು ನಿಮಗೆ ಬೋನಸ್ ರೂಪದಲ್ಲಿ ದೊರೀತಾ ಇದೆ. ಇದನ್ನು ಹೊರತುಪಡಿಸಿ ಇನ್ನೂ ಉಳಿದಿರ್ತಕ್ಕಂಥದನ್ನ ಕಟ್ಟಡ ನಿಧಿಗೆ ಅಂತ ನಾವು ಕಟ್ಟಡ ಕಟ್ಟಬೇಕಾದ್ರೆ ಹಣ ಇರಲಿ ಅಂತ ಹತ್ತು ಪರ್ಸೆಂಟ್ ತೆಗಿತೀವಿ. ಅದು ಹದಿಮೂರು ಸಾವಿರ ಇಪ್ಪತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ. ಮತ್ತೆ ದಾನ ಧರ್ಮ ನಿಧಿಗೆ ಒಂದು ಮೂರು ಪರ್ಸೆಂಟ್ ತೆಗಿತೀವಿ, ಆರು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿ ಐವತ್ತೆಂಟು ಪೈಸೆ. ರಾಸು ಅಭಿವೃದ್ಧಿ ನಿಧಿಗೆ ಎರಡು ಪರ್ಸೆಂಟು ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು. ಸಹಕಾರ ಪ್ರಚಾರ ನಿಧಿಗೆ ಐದು ಪರ್ಸೆಂಟ್ ಪ್ರಕಾರ ಹತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಸಿಬ್ಬಂದಿಗೆ ಬೋನಸ್ ಕೊಡಬೇಕಾಗುತ್ತೆ ಹತ್ತು ಇಪ್ಪತ್ತೊಂದು ಸಾವಿರದ ಮುನ್ನೂರ ಇಪ್ಪತ್ತೆಂಟು. ಐದು ಪರ್ಸೆಂಟ್ ಪ್ರಕಾರ ಹತ್ತು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ನೀವೇನು ಒಂದು ವರ್ಷದಲ್ಲಿ ನೂರು ರೂಪಾಯಿ ಯಾರು ಬಟವಾಡೆ ತಗೊಂಡಿರ್ತೀರಿ ಅವ್ರಿಗೆ ಎರಡು ರೂಪಾಯಿ ನಲವತ್ನಾಲ್ಕು ಪೈಸೆ ಅಷ್ಟು ಈ ವರ್ಷ ಬೋನಸ್ ರೂಪದಲ್ಲಿ ನಿಮ್ಗೆ ಸಿಗುತ್ತೆ. ಒಂದು ವರ್ಷದಲ್ಲಿ ನೀವು ತಗೊಂಡಿರ್ತಕ್ಕಂಥ ಒಟ್ಟು ಏನು ವೇತನ ಇರ್ತದೆ, ಏನು ಉತ್ಪಾದಕ ಬಟವಾಡ ಇರ್ತದೆ, ಆ ಬಟವಾಡನ ಒಟ್ಟು ಕೂಡಿಸ್ಕೊಂಡು ಬಟವಾಡ ಇಂಟು ಎರಡು ರೂಪಾಯಿ ನಲವತ್ನಾಲ್ಕು ಪೈಸೆ ನೀವೇ ಕೂಡ್ಕೊಂಡ್ಬಿಟ್ರೆ ನಿಮ್ಗೆ ಬರ್ತಕ್ಕಂಥ ಬೋನಸ್ ಈ ಸಾರಿ. ಅದನ್ನ ಬೋನಸನ್ನ ನಾವೇನು ಯಾವಾಗಲೂ ದೀಪಾವಳಿಗೆ ಕೊಡ್ತಕ್ಕಂಥ ರೂಢಿ ಇದೆ. ಈ ದೀಪಾವಳಿಗೂ ಸಹ ನಿಮ್ಗೆ ಎಂದಿನಂತೆ ಬೋನಸ್ ಕೊಡ್ತೀವಿ. ಈಗ ಯಾವುದೇ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ನಮ್ಗೇನು ಕುಕ್ಕರಲ್ಲಿ ಹಣ್ಣು ಬೆಂದಿದ್ಯಾ ಅಂತ ಎಲ್ಲ ನೋಡೋದಿಲ್ಲ.
ಸಹಾಯಧನ ಸಹಾಯಧನ ಯಾವುದು? ನಾಲ್ಕು ರೂಪಾಯಿ.
ಚಂದ್ರಶೇಖರ್ ಅವ್ರಿಗೆ ಚೆನ್ನಾಗ್ ಗೊತ್ತು. ಒಂದು ನೋಡಿದ್ರೆ ಚಂದ್ರಶೇಖರ್ ಗೊತ್ತಿಲ್ಲ, ಹೆಂಗಸ್ರಿಗೆ ಗೊತ್ತಿರ್ತದೆ. ಅಂದ್ರೆ ಸಂಘದ ಬಗ್ಗೆ ಚೆನ್ನಾಗ್ ಗೊತ್ತು ಅಂತ ಹೇಳಿದೆ. ಅಂದ್ರೆ ನಾವು ಪ್ರತಿ ಅನ್ನ ನೋಡೋದಿಲ್ಲ, ಒಂದು ಮಾತ್ರ ನೋಡ್ತೀವಿ. ಅದೇ ರೀತಿ ಈ ಒಂದು ಅಂಕಿ ಅಂಶಗಳ ಪ್ರಕಾರ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಚೆನ್ನಾಗಿ ನಡೀತಾ ಇದೆಯಾ ಇಲ್ಲ ಅಂತಕ್ಕಂಥದ್ದು ನೋಡ್ಬೇಕಂದ್ರೆ ಯಾವುದೇ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂದ್ರೆ ಎಂಟು ಪರ್ಸೆಂಟ್ ಲಾಭ ಮಾಡಿದ್ರೆ ಆ ಒಂದು ಸಂಘ ಅತ್ಯುತ್ತಮವಾಗಿದೆ ಅಂತ. ಆದ್ರೆ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಹತ್ತು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಅಷ್ಟು ಲಾಭ ಮಾಡಿದ್ವಿ. ಅದರಿಂದ ಉತ್ತಮ ರೀತಿಯಲ್ಲಿ ಇದೆ. ಮತ್ತೆ ಇದೆಲ್ಲ ಲಾಭ ಮಾಡಿ ಇಷ್ಟೆಲ್ಲ ಖರ್ಚು ಮಾಡಿ ಐದು ಪರ್ಸೆಂಟ್ ಅಷ್ಟು ನಿವ್ವಳ ಲಾಭ ಗಳಿಸಿದ್ವಿ. ಅದರಿಂದ ಸರ್ಕಾರ ಆ
ಸಹಾಯಧನ ಬರ್ತಾ ಇದೆಯಾ ಸರ್? ಸಹಾಯಧನ ಬರ್ತಾ ಇದೆಯಾ?
ಯಾವುದಕ್ಕೆ
ಇದರದ್ದು
ಸಹಾಯಧನ ಅದು ನೌಕ ಉತ್ಪಾದಕ ಬರ್ತಾ ಇದೆ, ಆ ಸರ್ಕಾರದಿಂದ ಬರೋದು.
ಬರ್ತಾ ಇದೆ.
ಪ್ರತಿ ತಿಂಗಳು ಸರ್ಕಾರದಿಂದ ಅಂದ್ರೆ ಅವರು ಅಲಾಟ್ಮೆಂಟ್ ಬಂದಾಗ ಬಂದಾಗ ಕಳಿಸ್ಕೊಡ್ತಾರೆ. ನಾವು ಪ್ರತಿ ತಿಂಗಳು ಇಷ್ಟು ರೈತನಿಗೆ ಇಷ್ಟು ಲೀಟರ್ ಸರಬರಾಜು ಮಾಡಿರ್ತಾರೆ, ಅವ್ರಿಗೆ ಇಷ್ಟು.
ಇಲ್ಲ ಇಲ್ಲ
ದಿನ ನನಗೆ ದುಡ್ಡು ಅಡ್ಜಸ್ಟ್ ಆಗಲ್ಲ, ನನಗೆ ಯಾವುದು ಆಗಲ್ಲ, ಈ ಥರ ಸಬೂಬು ಹೇಳ್ತಾರೆ ಜನ. ಅದಕ್ಕೋಸ್ಕರ ನಾವು ಕೊಟ್ಟಿಲ್ಲ ಯಾರಿಗೂ. ಕೊಡದೆ ಅಂತ ನಾವು ಏನಾದರೂ ನೀವು ಅಲ್ಲಾದ್ರೂ ಡಾಕ್ಯುಮೆಂಟ್ ಕೊಟ್ಟರೆ ಕೊಡಿಸ್ತೀವಿ.
ಅಲ್ಲಣ್ಣ, ಸತತವಾಗಿ ಈಗ ಒಂದ್ ವರ್ಷ ಎರಡು ತಿಂಗಳಿಂದ ಹಾಲು ಹಾಕಿರ್ತಾರೆ, ಅವ್ರು ಮಾರ್ಕೊಬೋದು. ಈಗ ಮೂರು ವರ್ಷದಿಂದ ಐದು ವರ್ಷದಿಂದ ಇದೇ ವೃತ್ತಿನಲ್ಲಿರೋರಿಗೆ ಕೊಡ್ಬೋದಲ್ಲ ಅಂತ.
ಅವರೇ ಅಕಸ್ಮಾತ್ ಅವರೇ ಹಂಗೆ ಮಾಡಿದ್ರೆ ಅವರೇ ಹಂಗೆ ಮಾಡಿದ್ರೆ
ಯಾರು ಅಲ್ಲ, ಹಂಗಂತ ಹೇಳಿ ನಾವು ಅದನ್ನ ಹಿಂದೆ ಮಾಡಕ್ಕಾಗಲ್ವಲ್ಲ. ಈಗ ಸತತವಾಗಿ ಮೂರು ವರ್ಷ ನಾಲ್ಕು ವರ್ಷದಿಂದ
ಈಗೇನು ಡಾಕ್ಯುಮೆಂಟ್ ಕೊಡ್ಬೇಕಲ್ಲ ಅವರು.
ಲೋನ್ ಬೇಕು ಅಂತ ಅರ್ಜಿ ಹಾಕ್ದವ್ರಿಗೆ ಮೂರು ವರ್ಷ ನಾಲ್ಕು ವರ್ಷದಿಂದ ಅದರಲ್ಲೇ ಜೀವನ ಮಾಡ್ತಾ ಅಂತ ಕೊಡ್ಬೋದಲ್ಲ.
ಅಲ್ಲಪ್ಪ, ಕೊಡ್ಬೋದು.
ಅಣ್ಣ, ಈಗ ಅಲ್ಲಲ್ಲ, ಈಗ ಡೈರಿ ಟೈಫಾಯ್ಡ್ ಏನು ಬೇಕಾಗಿಲ್ಲ.
ಹಾಂ,
ಸಿಬಿಲ್ ಸ್ಕೋರ್ ಇದ್ರೆ ಬ್ಯಾಂಕೇ ಕೊಡುತ್ತೆ ಅವ್ರಿಗೆ.
ಅಲ್ಲ, ಏನು ಬ್ಯಾಂಕ್ ಇದು ಇದು ಕೊಡ್ಬೇಕು ಅಂತ ಇದೆ, ಅದೇ
ಡೈರಿ ಡೈರಿ ಟೈಫಾಯ್ಡ್ ಬೇಕಾಗಿಲ್ಲ.
ಡಿ ಸಿ ಸಿ ಬ್ಯಾಂಕಲ್ಲಿ ಏನಂದ್ರೆ ಡೈರಿ ಶ್ಯೂರಿಟಿ ಕೊಟ್ಟರೆ ಮಾತ್ರ ಕೊಡ್ತಾರೆ.
ಕೊಡ್ತಾರೆ. ಲೋನ್ ಕೊಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ.
ಏನು ನಿಮ್ಮ ಮುಖಂಡನಿಂದ ಬಡವ್ರ
ಹೇಳ್ತೀನಿ, ನಮ್ಗೆ ಹೇಳ್ತೀನಿ, ಲೋನ್ ಕೊಡೋದು ನಮ್ಮ ಅಭ್ಯಂತರ ಏನಿಲ್ಲ. ಲೋನ್ ಐವತ್ತು ಜನಕ್ಕೆ ಕೊಡಿಸ್ತೀವಿ, ಒಂದು ಮೂವತ್ತು ಜನ ನಲ್ವತ್ತು ಜನ ಕೊಡಿಸ್ತೀವಿ. ಕಾರಣಾಂತರಗಳಿಂದ ಉದಾಹರಣೆಗೆ ನಾನು ತಗೊಂತೀನಿ, ಬೇರೆಯವ್ರು ಯಾರು ತಗೊಳ್ಳೋಲ್ಲ, ಅವ್ರು ಬೈಕೊಂತಾರೆ. ನಾನೇ ಏನೋ ನನಗೆ ಒಂದು ಕಷ್ಟ ಬಂತು, ಹಸು ಮಾರ್ಕೊಂತೀನಿ ನಾನು. ನಾನು ಕೇಳ್ತೀನಿ, ನನ್ನ ಕೇಳ್ತೀನಿ, ಹಸು ಮಾರ್ಕೊಂಬೇಡಿ, ಏನೋ ನಾನು ಕಷ್ಟ ಆಯ್ತಪ್ಪ ಮಾರ್ಕೊಂಬಿಟ್ಟೆ ಅಂತೀವಿ.
ಹತ್ರ ಹತ್ರ.
ತಿಂಗಳು ತಿಂಗಳಿಗೂ ಅಲ್ಲಿ ಇದು ಕಟ್ಟಬೇಕು, ಏನೋ ಡಿ ಸಿ ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಬೇಕು ಲೋನ್ ತಗೊಂಡಿರೋದು. ಅದಕ್ಕೆ ಕೊಡದೇ ಇದ್ದರೆ ಅವರು ಸಂಘದಿಂದ ಕಟ್ ಮಾಡ್ಕೊತಾರೆ, ನಮ್ಮ ಸಂಘಕ್ಕೆ ಲಾಸ್ ಆಗುತ್ತೆ. ನನ್ನ ನನ್ನ ಕೇಳಿದರೆ ನಾನು ಏನಪ್ಪ ತಗೊಂತೀನಿ, ನನಗೆ ದುಡ್ಡು ಅಡ್ಜಸ್ಟ್ ಆಗಲ್ಲ, ನನಗೆ ಯಾವುದು ಆಗಲ್ಲ, ಈ ಥರ ಸಬೂಬು ಹೇಳ್ತಾರೆ ಜನ. ಅದಕ್ಕೋಸ್ಕರ ನಾವು ಕೊಟ್ಟಿಲ್ಲ ಯಾರಿಗೂ. ಕೊಡದೇ ಇದ್ದರೆ ನಾವು ಏನಾದರೂ ನೀವು ಅಲ್ಲಾದ್ರೂ ಡಾಕ್ಯುಮೆಂಟ್ ಕೊಟ್ಟು.